ಎಲ್ಲರಿಗೂ ಹಾಯ್. ಇವತ್ತು ರಾಗಿ ರೊಟ್ಟಿ ಟೇಸ್ಟಿ ಆಗಿರೋ ರಾಗಿ ರೊಟ್ಟಿ ಚಟ್ನಿ ವಿತ್ ಹಸಿ ಟೊಮಾಟೊ ಈರುಳ್ಳಿ ಬಳಸ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಹಸಿ ಪಲ್ಯ ಸೂಪರ್ ಟೇಸ್ಟಿ ಇರುತ್ತೆ. ಈಗ ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ welcome back to Sushanthi vlogs Kannada. First ನಾವಿಲ್ಲಿ ರಾಗಿ ರೊಟ್ಟಿ ಕಾಂಬಿನೇಷನ್ ಚಟ್ನಿ ಮಾಡಿಬಿಡೋಣ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, 1/4 ಟೇಬಲ್ ಸ್ಪೂನ್ ಜೀರಿಗೆ, ಒಂದು 5ರಿಂದ 6 ಒಣಮೆಣ್ಸಿನ್ಕಾಯಿ, 5ರಿಂದ 6 ಹಸಿಮೆಣ್ಸಿನ್ಕಾಯಿ, 5 ಬೆಳ್ಳುಳ್ಳಿ ಇಳುಕು, 1 ಇಂಚು ಶುಂಠಿ, 1 ರೆಬ್ಬೆ ಕರಿಬೇವಿನ ಸೊಪ್ಪು ಹಾಕಿ, ಒಂದು 3 ಟೇಬಲ್ ಸ್ಪೂನ್ ಕಡಲೆಬೇಳೆ, ಹಸಿ ಕಡಲೆಬೇಳೆ ಒಂದು 3 ಟೇಬಲ್ ಸ್ಪೂನ್ ಹಾಕಿ, ಒಂದು ಅರ್ಧ ಕಪ್ಪು ಕಾಯಿ ತುರಿ ಹಾಕಬೇಕು. ಈ ಚಟ್ನಿ ಅನ್ನ ಜೊತೆ ಕಲ್ಸ್ಕೊಂಡು ತಿಂದರೂ ಸೂಪರ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಬಿಸಿ ಅನ್ನ, ಚಟ್ನಿ, ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಹಾಕಿ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಅಷ್ಟು ಉಪ್ಪು ಹಾಕಿದ್ಮೇಲೆ ಈಗ ಇದರಲ್ಲಿ ನಲ್ಲಿಕಾಯಿ ಗಾತ್ರದಷ್ಟು ಹುಣ್ಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ, ಅದು ಹಾಕೊಂಡ್ಬಿಡೋಣ. ಚಟ್ನಿ ಅಂದಮೇಲೆ ಸ್ವಲ್ಪ ಹುಳಿ ಇದ್ರೆ ಚೆನ್ನಾಗಿರುತ್ತೆ. ಫೈನಲಿ ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ರೆ ಯಾವ ರೆಸಿಪಿ ಆದರೂ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸ್ವಲ್ಪ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇವೆಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾಗೋ ಗಂಟ ಒಂದು ಸೈಡ್ ಇಟ್ಬಿಟ್ಟು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಈ ಚಟ್ನಿ ಪದಾರ್ಥಗಳೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇವೆಲ್ಲ ಹಾಕಿದ್ಮೇಲೆ ಇದರಲ್ಲಿ ತಣ್ಣೀರು ಒಂದು ಅರ್ಧ ಲೋಟ ಹಾಕೊಳ್ಳೋಣ. ಅರ್ಧ ಲೋಟ ಹಾಕಿ ಚಟ್ನಿ ಥರ ನೈಸಿಗೆ ನೀಟಾಗಿ ರುಬ್ಕೊಂಡು ಬಂದ್ಬಿಡೋಣ. ಈ ಚಟ್ನಿ ಸ್ವಲ್ಪ ಖಾರ ಖಾರವಾಗಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸ್ವಲ್ಪ ಅಂದರೆ ಮಕ್ಕಳಿದ್ರೆ ಖಾರ ಕಡಿಮೆ ಮಾಡಿ, ಇಲ್ಲಾಂದರೆ ಈ ಥರ ಖಾರವಾಗಿ ಮಾಡಿ. ಇದಕ್ಕೆ ಒಗ್ಗರಣೆ ಬೇಕಾದ್ರೆ ಮಾಡ್ಕೊಳ್ಳಿ. ನಾನಿವತ್ತು ಒಗ್ಗರಣೆ ಮಾಡ್ತಾಯಿಲ್ಲ, ನನಗೆ ಹಿಂಗೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಹಸಿ ಪಲ್ಯ ಅಂತ ಹೇಳಿದ್ದೀನಲ್ಲ, ಅದಕ್ಕಾಗಿ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು 4 ಈರುಳ್ಳಿ, ಟೊಮೊಟೊ ಒಂದೆರಡು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈ ಹಸಿ ಪಲ್ಯ ಬಂದು ರಸಮನ್ನ, ಮಜ್ಜಿಗನ್ನ, ತಿಳಿ ಸಾರು ಅದ್ರ ಜೊತೆ ತಿಂತಾ ಇರೋ ಸಖತ್ತಾಗಿರುತ್ತೆ. ರಾಗಿ ರೊಟ್ಟಿಗಂತೂ ಸೂಪರ್ ಜೋಡಿ. ನೀವೊಂದ್ಸಲ ರಾಗಿ ರೊಟ್ಟಿ ಮಾಡಿದಾಗ ಈ ಥರ ಮಾಡ್ಕೊಂಡು ತಿನ್ನಿರಿ, ಸಖತ್ತಾಗಿರುತ್ತೆ. ಇವು ನಾವು ಊರಿಗೆ ಹೋದಾಗ ನಮ್ಮ ದೊಡ್ಡ ಅತ್ತಿಗೆ ನಾನು ಎಲ್ಲ ಸೇರಿ ಈ ಥರ ಪಲ್ಯ ಇರಲಿ, ಎಷ್ಟೇ ಪಲ್ಯ ಇರಲಿ, ಈ ಕಾಂಬಿನೇಷನ್ ಮಾಡಿ ನಾವು ಮಜ್ಜಿಗೆನ ಜೊತೆ ಬೆಳಗ್ಗೆ ಬೆಳಗ್ಗೆ ತಿಂತೀವಿ ಊರ ಕಡೆ. ಸೂಪರ್ ಟೇಸ್ಟಾಗಿರುತ್ತೆ. ನೀವು ಈ ಸಲ ಈ ಥರ ಮಾಡಿ ತಿನ್ನಿ, ನಿಮಗೆ ಇಷ್ಟ ಆಗುತ್ತೆ. ನಾವು ಪಲ್ಯಗೋಸ್ಕರ ಈರುಳ್ಳಿಗಳನ್ನು ಸಣ್ಣಗೆ ಚಾಪ್ ಮಾಡ್ಕೋಬೇಕು. ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೋಬೇಕು. ಕೊತ್ತಂಬರಿ ಸಹ ಅಷ್ಟೇ, ಟೊಮಾಟೊ ಅಷ್ಟೇ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಬೇಕು. ಏನು ಗೊತ್ತಾ, ಈ ತಿಂತಾ ಇದ್ದಾಗ ಆ ಫ್ಲೇವರ್ ಸಖತ್ತಾಗಿರುತ್ತೆ. ನೀವು ಮಾಡಿ ತಿನ್ನಿ. ಈಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ಈರುಳ್ಳಿ, ಟೊಮಾಟೊ ಪೀಸು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕ್ವಾಂಟಿಟಿ ನೋಡ್ಕೊಂಡು ಉಪ್ಪು ಅನ್ನೋದು ಹಾಕೊಳ್ಳಿ. ಆಮೇಲೆ 1/4 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, 1/4 ಟೇಬಲ್ ಸ್ಪೂನ್ ಗರಂ ಮಸಾಲ, ಅರಿಶಿನ ಪೌಡರ್ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ನಿಮಗೆ ನಿಂಬೆಹಣ್ಣು ಜ್ಯೂಸ್ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಓಕೆನಾ. ಈಗ ಈರುಳ್ಳಿ ಟೊಮೊಟೊ ಹಸಿ ಪಲ್ಯ ರೆಡಿ ಆಗಿಬಿಟ್ಟಿದೆ. ಈಗ ರಾಗಿ ರೊಟ್ಟಿಗೆ ಬರೋಣ. ನಾನಿಲ್ಲಿ ಒಂದು ಬೌಲು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಈ ಕ್ವಾಂಟಿಟಿ ಬಂದು 4 ಜನಕ್ಕೆ ಸಾಕಾಗತ್ತೆ. ಒಬ್ಬೊಬ್ಬರು 3 3 ರೊಟ್ಟಿ ತಿಂದರೂ 4 ಜನಕ್ಕೆ ಸಾಕಾಗುತ್ತೆ. ಅದ್ರ ಜೊತೆಗೆ 3 ಈರುಳ್ಳಿ, 3 ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಆಮೇಲೆ ಈ ಸೊಪ್ಪು ಬಂದು ಎಲ್ಲರೂ ಕರ್ನಾಟಕದಲ್ಲಿ ಇರೋರ್ಗೆಲ್ಲರಿಗೂ ಗೊತ್ತಾಗುತ್ತೆ, ಇದು ಬಂದು ಸಬ್ಬಸಿಗೆ ಸೊಪ್ಪು ಒಂದು 1/4 ಕಟ್ಟು, ಜೀರಿಗೆ, ಆಮೇಲೆ ಉಪ್ಪು. ಕ್ವಾಂಟಿಟಿ ನೋಡಿಕೊಂಡು ತಕ್ಕಂತೆ ಉಪ್ಪು ತಗೋಬೇಕು. ಇವೆಲ್ಲ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು. ರಾಗಿ ರೊಟ್ಟಿಗೆ ಸ್ವಲ್ಪ ಸಣ್ಣದಾಗಿ ಚಾಪ್ ಇದ್ದರೆ ಚೆನ್ನಾಗಿರುತ್ತೆ, ಈಚೆ ಬರ್ದೇನೆ ಒಳಗಡೆ ಇರುತ್ತೆ. ತಿಂದಾಗ ಕರಮ್ ಕರಮ್ ಸಿಗ್ತಾಯಿದ್ರೆ ಹಸಿ ಈರುಳ್ಳಿ ಸೂಪರ್ ಟೇಸ್ಟ್ ಇರುತ್ತೆ. ಜೊತೆಗೆ ಹಸಿರು ಮೆಣಸಿನ್ಕಾಯಿ ಹಾಕ್ತೀವಲ್ಲ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಮಸಾಲ ರಾಗಿ ರೊಟ್ಟಿ, ಓಕೆನಾ? ಇದ್ರ ಹೆಸರು ಮಸಾಲ ರಾಗಿ ರೊಟ್ಟಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಾದ್ಮೇಲೆ ಸ್ಟವ್ ಆನ್ ಮಾಡಿ ಒಂದು ಬೌಲಿಟ್ಟು ಅರ್ಧ ಲೀಟ್ರು ನೀರು ಹಾಕಿ ಅದರಲ್ಲಿ 1 ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಂಡೆ ಇದ್ರೂ ಪ್ರಾಬ್ಲಮ್ ಇಲ್ಲ, ಆಮೇಲೆ ನಾವು ಮಿಕ್ಸ್ ಮಾಡಿದಾಗ ಎಲ್ಲ ಇದಾಗುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ನೀರು ಮಾತ್ರ ಉಗುರು ಬೆಚ್ಚಗಿರಬೇಕು, ಜಾಸ್ತಿ ಕುದಿಬಾರ್ದು, ಉಗುರು ಬೆಚ್ಚಗಿದ್ರೆ ಸಾಕು. ಈಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ರಾಗಿ ಹಿಟ್ಟು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕೊಳ್ಳಿ. ನಾನಿಲ್ಲಿ ತಗೊಂಡಿರೋದು 4 ಜನಕ್ಕೆ ಸರಿ ಆಗುತ್ತೆ. ಈಗ ರಾಗಿ ಹಿಟ್ಟೊಳಗಡೆ ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್, ನಾವು ಸಣ್ಣದಾಗಿ ಚಾಪ್ ಮಾಡಿರೋ ಈರುಳ್ಳಿ ಪೀಸ್ಗಳ ಹಾಕಿದ್ಮೇಲೆ ಉಪ್ಪು ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕಿ. ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ಈರುಳ್ಳಿ ಅಲ್ಲಿ ಇರೋ ನೀರನ್ನ, ಸೊಪ್ಪಲ್ಲಿರೋ ನೀರನ್ನ ಸ್ವಲ್ಪ ಬಿಡುತ್ತೆ. ಆಮೇಲೆ ನಾವು ಎಷ್ಟು ನೀರು ಹಾಕಬೇಕೋ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಎಲ್ಲ ನೀರು ಹಾಕ್ಬಿಟ್ರೆ ನೀರು ಕ್ವಾಂಟಿಟಿ ಜಾಸ್ತಿ ಆದರೆ ಆ ಹಿಟ್ಟನ್ನ ಸ್ವಲ್ಪ ತೆಳ್ಳಗಾಗ್ಬಿಟ್ರೆ ಮತ್ತೆ ಹಿಂಸೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗೋಧಿ ಹಿಟ್ಟು ಥರ ಗಟ್ಟಿಯಾಗಿರಬೇಕು, ಜಾಸ್ತಿ ತೆಳ್ಳಗಿರಬಾರ್ದು. ಆಮೇಲೆ ಈರುಳ್ಳಿ ಹಾಕಿರ್ತೀವಲ್ಲ, ಜಾಸ್ತಿ ಹೊತ್ತು ಬಿಟ್ರೂ ಅದರಿಂದ ನೀರು ಬಿಡತ್ತೆ ಸ್ವಲ್ಪ. ಆವಾಗ ನಮಗೆ ಈ ಮುದ್ದೆ ಬಂದು ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ. ತೆಳ್ಳಗಾದರೆ ಏನೂ ಚಿಂತೆ ಪಡಬೇಡಿ. ನಾವು ಯಾವತ್ತೂ ಮಿಕ್ಸ್ ಮಾಡಿದಾಗ ಸ್ವಲ್ಪ ರಾಗಿ ಹಿಟ್ಟು ಎತ್ತಿಡಬೇಕು. ತೆಳ್ಳಗೇನಾದರೂ ಆಯ್ತು ಅಂದರೆ ಮತ್ತೆ ಒಂದೆರಡು ಹಿಡಿ ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೆಕ್ಸ್ಟು ಇಷ್ಟು ಉಂಡೆ ತಗೊಂಡು ಒಂದು ಆಯಿಲ್ ಕವರು ಸ್ಕ್ವಯರಾಗಿ ಕಟ್ ಮಾಡಿ, ಇಲ್ಲ ಬಟರ್ ಪೇಪರ್ ಇದ್ದರೆ ಓಕೆ, ಇಲ್ಲ ಸಾರಿ ಕವರ್ ಇದ್ದರೆ ಓಕೆ. ಈ ಥರ ಕಟ್ ಮಾಡ್ಕೊಂಡಿದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಆಯಿಲ್ ಅನ್ನೋದು ಅಪ್ಲೈ ಮಾಡಿ ಒಂದಿಷ್ಟು ಉಂಡೆ ತಗೊಳ್ಳಿ. ನಿಮಗೆ ಸೈಜು ನಿಮ್ಮ ಇಷ್ಟ, ನೀವು ದೊಡ್ಡ ರೊಟ್ಟಿ ಮಾಡ್ತಿರೋ, ಚಿಕ್ಕ ರೊಟ್ಟಿ ಮಾಡ್ತಿರೋ, ಮೀಡಿಯಮ್ ರೊಟ್ಟಿ ಮಾಡ್ತಿರೋ, ಆ ಸೈಜ್ ನೋಡ್ಕೊಂಡು ಉಂಡೆ ತಗೊಳ್ಳಿ. ನಾನಿಲ್ಲಿ ಮೀಡಿಯಮ್ ರೊಟ್ಟಿ ಮಾಡ್ತಾಯಿದ್ದೀನಿ, ಜಾಸ್ತಿ ಚಿಕ್ಕದಿಲ್ಲ ದೊಡ್ಡದಿಲ್ಲ, ಮೀಡಿಯಮ್ ಸೈಜ್ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ತಟ್ಟಿದಾಗ ಅಯ್ಯೋ ಆ ಸೈಡೆಲ್ಲ ನೀಟಾಗಿ ಬರ್ತಾ ಇಲ್ಲ ಅಂತ ಹೆದರ್ಕೋಬೇಡಿ, ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ರೌಂಡಾಗಿ ನೀಟಾಗಿ ಬಂದ್ಬಿಡತ್ತೆ. ಆಮೇಲೆ ನಾವು ಮಾಡಿರೋ ರೊಟ್ಟಿ ನೀಟಾಗಿದ್ರೆ ನಮಗೆ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಅವಾಗ ತಿನ್ನೋಕ್ಕೂ ಇಷ್ಟಪಟ್ಟು ತಿಂತೀವಿ ಅಲ್ವಾ. ಈ ಥರ ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ನೋಡಿ ಎಷ್ಟು ರೌಂಡಾಗಿರೋ ರಾಗಿ ರೊಟ್ಟಿ ಮಾಡಿದ್ದೀವಿ, ಮಸಾಲ ರಾಗಿ ರೊಟ್ಟಿ, ಓಕೆನಾ. ಈ ಥರ ಮಾಡಿ ಹೆಲ್ದಿಯಾಗಿರೋ ಫುಡ್ ನಾವು ತಿನ್ನೋಣ. ಸಂಡೇ ದಿನ ಫ್ಯಾಮಿಲಿ ಫುಲ್ ಇರ್ತೀವಲ್ಲ ಮನೇಲಿ, ಆವಾಗ ಈ ಥರ ಹೆಲ್ದಿಯಾಗಿರೋ ರಾಗಿ ರೊಟ್ಟಿ ಮಾಡಿ, ಇಲ್ಲ ಅಕ್ಕಿ ರೊಟ್ಟಿ ಮಾಡಿಕೊಂಡು ಇಡೀ ಫ್ಯಾಮಿಲಿ ಕುತ್ಕೊಂಡು ತಿನ್ನಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಗಂಟೆ ಬಟನ್ ಆನ್ ಆಗುತ್ತಲ್ಲ, ಆ ಗಂಟೆ ಬಟನ್ ಆನಲ್ಲಿ ಇಟ್ಕೊಂಡ್ರೆ ನಾವು ವೀಡಿಯೋಗಳು ಹಿಂಗೆ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬರುತ್ತೆ. ನಮ್ಮ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ಎಲ್ಲ ರೆಸಿಪಿನೂ ಮಾಡ್ಕೋಬೋದು, ತಿನ್ಕೋಬೋದು, ಓಕೆನಾ. ಈಗ ರಾಗಿ ರೊಟ್ಟಿ ತವಾ ಮೇಲೆ ಹಾಕಿದ್ಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಎಣ್ಣೆ ಹಾಕಬಾರ್ದು. ಸ್ವಲ್ಪ ಎಣ್ಣೆ ಹಾಕಿದರೆ ವೈಟ್ ಕಲರ್ ಪುಡಿ ಪುಡಿ ಅಂದರೆ ಪೌಡರ್ ಕಲರ್ ಬರುತ್ತೆ, ಆ ಥರ ಬರ್ದೇನೆ ಈ ಕಲರ್ ಬರುತ್ತೆ, ಓಕೆನಾ. ಜಾಸ್ತಿ ಎಣ್ಣೆಯನ್ನು ಹಾಕಬೇಡಿ, ನಾ ಕವರ್ ಮೇಲೆ ಹಾಕಿ ತಟ್ತೀವಿ. ಈಗ ತವಾ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಪ್ರಮಾಣ ಹಾಕೋಕೆ ಹೋಗ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ರೆಡಿ ಆಗಿದೆ. ಈಗ ನೆಕ್ಸ್ಟ್ ರೊಟ್ಟಿನೇ ಈ ಥರನೇ, ಅಂದರೆ ಹೊಸಬ್ರು ಯಾರು ಕಲ್ತ್ಕೊತಾ ಇದ್ದಾರೆ ಅಂದರೆ ಅವ್ರಿಗೋಸ್ಕರ ಒಂದು 2-3 ತೋರಿಸ್ತಾ ಇದ್ದೀನಿ ಇಲ್ಲಿ. ಈ ಥರ ನೀಟಾಗಿ ಒತ್ಕೊಳ್ಳಿ. ರೌಂಡ್ ಬಂದಿಲ್ಲ ಅಂದರೆ ಸೈಡೆಲ್ಲ ಸೆಟ್ ಮಾಡಿಕೊಂಡು ಇನ್ನೊಂದು ಸಲ ರೌಂಡ್ ನಿಮಗೆ ಯಾವ ರೌಂಡ್ ಬೇಕೋ ಆ ಥರ ರೌಂಡಾಗಿ ಮಾಡಿಕೊಂಡು ಈ ಥರನೇ ನಾವು ಅಕ್ಕಿ ರೊಟ್ಟಿನೂ ತಟ್ಕೋಬೋದು, ಅಂದರೆ ಪ್ಲೇನ್ ರೊಟ್ಟಿನೂ ಮಾಡ್ಕೋಬೋದು, ಈ ಥರ ಎಲ್ಲ ಹಾಕ್ಕೊಂಡು ಮಸಾಲ ರೊಟ್ಟಿನೂ ಹಾಕ್ಕೋಬೋದು. ನಾನು ಆಲ್ರೆಡಿ ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಮಸಾಲ ರೊಟ್ಟಿ ಅಂತ. ಈಗ ನೋಡಿ, ಎಣ್ಣೆಯಿಂದ ನಮ್ಮ ಕೈಗೆ ರೊಟ್ಟಿ ಬರಬೇಕಂದ್ರೆ ರಾಗಿ ರೊಟ್ಟಿ ಎಣ್ಣೆಗೆ ಸ್ವಲ್ಪ ಆಯಿಲ್ ಇರಬೇಕು. ನೆಕ್ಸ್ಟ್ ನಮ್ಮ ಕೈಯಿಂದ ತವಾ ಮೇಲೆ ಹೋಗ್ಬೇಕಂದ್ರೆ ನಮ್ಮ ಕೈ ಸ್ವಲ್ಪ ಆಯಿಲ್ ಆಗಿದ್ರೇ ಚೆನ್ನಾಗಿ ನೀಟಾಗಿ ಬರುತ್ತೆ, ಇಲ್ಲಾಂದ್ರೆ ಪೀಸ್ ಪೀಸ್ ಆಗುತ್ತೆ. ನೋಡಿ, ರಾಗಿ ರೊಟ್ಟಿಗೆ ಜಾಸ್ತಿ ಎಣ್ಣೆ ಹಾಕ್ಬಾರ್ದು, ಆದರೆ ಮೇಲೆ ಸ್ವಲ್ಪ ಹಾಕ್ಬಿಟ್ರೆ ವೈಟ್ ಇಲ್ದೇ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ನೀರಲ್ಲಿ ಕೂಡ ನಾವು ಸವರ್ಕೋಬೋದು, ಓಕೆನಾ. ಕೆಲವರು ರಾಗಿ ಹಿಟ್ಟಲ್ಲೇ ತಟ್ಟಿ ರೊಟ್ಟಿ ಹಾಕ್ತಾರೆ, ನನಗೆ ಮಾತ್ರ ಬರಲ್ಲ ನಿಜವಾಗ್ಲೂ. ನಾನು ಆ ಥರ ಹಿಟ್ಟಲ್ಲೇ ತಟ್ಟಿ ತಟ್ಟಿ ಎಷ್ಟು ಸಲ ಮಾಡಿ ಫೇಲ್ಯೂರ್ ಆಗಿಬಿಟ್ಟಿದ್ದೀನಿ. ಲಾಸ್ಟ್ಗೆ ಈ ಮಾರ್ಗ ಹುಡುಕಿ ಆಯಿಲ್ ಕವರ್ ಮೇಲೆ ಆಯಿಲ್ ಹಾಕಿ ಈ ಥರ ಮಾಡ್ತೀನಿ. ಆವಾಗಲಿಂದ ನನಗೆ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕಾಗಿ ನಾನು ಆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟಲ್ಲಿ ಮಾಡೋಕ್ಕೆ ಹೋಗಲ್ಲ, ಓಕೆನಾ. ಈಗ ರಾಗಿ ರೊಟ್ಟಿ ರೆಡಿಯಾಗಿದೆ. ಒಂದು ಸರ್ವಿಂಗ್ ಪ್ಲೇಟಲ್ಲಿ ರಾಗಿ ರೊಟ್ಟಿ, ಆಮೇಲೆ ಹಸಿ ಪಲ್ಯ, ಟೊಮೊಟೊ ಈರುಳ್ಳಿ ಹಸಿ ಪಲ್ಯ, ಆಮೇಲೆ ಕಡಲೆಬೇಳೆ ಕಾಯಿ ಚಟ್ನಿ, ಈ ಸೈಡಲ್ಲಿ ಚಟ್ನಿ ಹಾಕ್ಕೊಂಡು ಒಂದೊಂದು ಪೀಸು ರಾಗಿ ರೊಟ್ಟಿ ತಗೊಂಡು ತಿಂತಾಯಿದ್ರೆ ನಿಜವಾಗ್ಲೂ ನನಗೀಗ ವಾಯ್ಸ್ ಕೊಟ್ಟಾಗ ನನಗೆ ಇನ್ನೊಂದು ಸ್ವಲ್ಪ ಇದ್ರೆ ತಿಂತೀನಲ್ಲ ಅಂದಂಗಿದೆ. ಬಾಯೆಲ್ಲ ಒಂಥರ ನೀರು ಬರ್ತಾಯಿದೆ, ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಈರುಳ್ಳಿ ನಾವು ಪಲ್ಯ ತಿಂದಾಗ ಈರುಳ್ಳಿ ಕರಮ್ ಕರಮ್ ಸಿಗತ್ತೆ, ಚೆನ್ನಾಗಿರತ್ತೆ. ನೆಕ್ಸ್ಟ್ ಆ ಟೊಮಾಟೋದು ಹುಳಿ, ಹಸಿರು ಮೆಣಸಿನ್ಕಾಯಿ ಖಾರ, ಕೊತ್ತಂಬರಿ ಫ್ಲೇವರು, ನೆಕ್ಸ್ಟು ಆ ಗರಂ ಮಸಾಲೆ ಫ್ಲೇವರು ಬರುತ್ತೆ. ನೆಕ್ಸ್ಟ್ ಅಚ್ಕರದ ಪುಡಿ ಘಾಟ್ನೆಸ್ಸು, ಆಮೇಲೆ ಏನಂದರೆ ಈ ಕೊತ್ತಂಬರಿ ಫ್ಲೇವರು, ಈರುಳ್ಳಿ ಹಸಿ ಹಸಿ ಇರುತ್ತಲ್ಲ, ತಿಂತಾ ಇರೋ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಈ ಥರ ಮಾಡಿ ಮಜ್ಜಿಗನ್ನ ರಸಮನ್ನ ತಿಳಿಸಾರು ಜೊತೆ ತಿನ್ನಿರಿ, ಸಖತ್ತಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮಸ್ಸೊಪ್ಪು ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಕರ್ನಾಟಕ ಸ್ಪೆಷಲ್ ಮಸ್ಸೊಪ್ಪು, ಅವರೆಕಾಳು ಮಸ್ಸೊಪ್ಪು ರಾಗಿ ಮುದ್ದೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಟೇಸ್ಟು ಸಖತ್ತಾಗಿರುತ್ತೆ. ಆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ರೆಸೆಂಟ್ ನಿಮಗೆ ರಾಗಿ ರೊಟ್ಟಿ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.